Year end sale R P up to eight hundred rupees ಇದೆ. ಇದೆಲ್ಲ ಕೂಡ ಫ್ಲಾಟ್ ನೈಂಟಿ ನೈನ್ ಕೊಡ್ತಾ ಇದ್ದೀನಿ.
ಓ ಬ
Branded stoles flat ninety nine ಕೊಡ್ತಾ ಇದ್ದೀನಿ. Bags M R P up to eight hundred ಇದೆ, ಫ್ಲಾಟ್ ನೈಂಟಿ ನೈನ್ ಕೊಡ್ತಾ ಇದ್ದೀನಿ.
ಹಾಂ ಓ
ಇಂಪೋರ್ಟೆಡ್ Pants ಇದೆ, flat ninety nine. Beautiful cotton T shirts flat ninety nine. Offers use ಮಾಡ್ಕೊಳ್ಳಿ. M R P up to eight hundred, flat ninety nine ಕೊಡ್ತಾ ಇದ್ದೀನಿ.
ಓ ಈ ವಿಡಿಯೋದಲ್ಲಿ ಏನು ಸ್ಪೆಷಲ್ ಆಫರ್ ಶುರು ಆಗ್ತಾ ಇದೆ madam?
Hi friends, Pragathi International ಇಂದ. Pragathi International locate ಆಗಿರೋದು Mahalaxmi layout last bus stop ಅಲ್ಲಿ. ಗೂಗಲ್ ಮ್ಯಾಪ್ ಅಥವಾ ಗೂಗಲ್ ಅಲ್ಲಿ Pragathi International Mahalaxmi layout ಅಂತ ಹಾಕಿದ್ರೆ ಪೂರ್ತಿ ಇನ್ಫಾರ್ಮೇಶನ್ ನಿಮ್ಗೆ ಸಿಗುತ್ತೆ. ಶಾಪ್ ಕ್ಲೋಸ್ ಇದೆಯಾ, ಓಪನ್ ಇದೆಯಾ, ಟೈಮಿಂಗ್ಸ್ ಏನು, ವಿತ್ ಫೋನ್ ನಂಬರ್ಸ್ ಎಲ್ಲ ಸಿಗುತ್ತೆ. ಇವತ್ತು ಈ ವಿಡಿಯೋನಲ್ಲಿ ನಾವು ನೋಡ್ತಾ ಇರೋದು complete year end sale.
Okay
ಅಂದ್ರೆ Year End sale. ತುಂಬಾ ಜನ ಇವಾಗ ಬ್ಲ್ಯಾಕ್ ಫ್ರೈಡೆ, ಆಮೇಲೆ ಆರೆಂಜ್ ಸಂಡೇ ಇದೆಲ್ಲ ಮಾಡ್ತಾ ಇದ್ದಾರೆ. ರಿಯಲ್ ಸೇಲ್ ಏನು ಅಂತ ಪ್ರಗತಿನಲ್ಲಿ ತೋರಿಸ್ತೀನಿ ಬನ್ನಿ. ಯಾವುದೇ ಕಾರಣಕ್ಕೂ ಕ್ಲಿಯರೆನ್ಸ್ ಮಾಡ್ತಾ ಇಲ್ಲ ನಾನು, Year End sale ಮಾತ್ರ ಮಾಡ್ತಾ ಇರೋದು. ಸೊ ಇವತ್ತು ಸ್ಟಾರ್ಟಿಂಗ್ ಬಂದ್ಬಿಟ್ಟು ನೈಂಟಿ ನೈನ್ ರುಪೀಸ್ಗೆ, ನೈಂಟಿ ನೈನ್ ರುಪೀಸಿಂದ ಸ್ಟಾರ್ಟ್ ಮಾಡೋಣ.
ಓಕೆ
ನೈಂಟಿ ನೈನ್ ರುಪೀಸ್ಗೆ ಏನೇನು ಸಿಗತ್ತೆ ಅಂತ ನಿಮಗೆ ನಾನು ಒಂದು ಶಾರ್ಟಾಗಿ ತೋರಿಸ್ಕೊಂಡು ಬರ್ತೀನಿ. ಸೊ ಫ್ರೆಂಡ್ಸ್, ನೈಂಟಿ ನೈನ್ ರುಪೀಸ್ಗೆ ಪ್ರಗತಿನಲ್ಲಿ ಏನೇನು ಸಿಗ್ತಾ ಇದೆ ಅಂತ ನೀವೇ ನೋಡಿದ್ರೆ ನಿಜವಾಗ್ಲೂ ಶಾಕ್ ಆಗ್ತೀರಾ. ತಲೆ ಕೆಟ್ಟಿರೋ ಮ್ಯಾಡ್ನೆಸ್ ಸೇಲ್ ಅಂತ ಕೂಡ ಅನ್ಬೋದು ಇದನ್ನ.
ಎಸ್
ಸೊ ನೀವು ನೋಡ್ತಾ ಇರೋ ಬ್ರ್ಯಾಂಡೆಡ್ ಪರ್ಫ್ಯೂಮ್ಸು ಪ್ರತಿಯೊಂದು ಬ್ರ್ಯಾಂಡೆಡ್ ಇದೆ. M R P up to eight hundred rupees ಇದೆ. ಇದೆಲ್ಲ ಕೂಡ ಫ್ಲಾಟ್ ನೈಂಟಿ ನೈನ್ ಕೊಡ್ತಾ ಇದ್ದೀನಿ.
ಓ ಬರೀ ನೈಂಟಿ ನೈನ್ಗೆ? ಓ ಸೂಪರ್.
ಎಸ್, ಫ್ಲಾಟ್ ನೈಂಟಿ nine ಕೊಡ್ತಾ ಇದ್ದೀನಿ.
ಓಕೆ
ಮತ್ತೆ ನೋಡಿ, ಈ ಥರ ಬ್ರ್ಯಾಂಡೆಡ್ ಸ್ಟೋಲ್ಸ್ ನಿಮಗೆ ವಿಂಟರ್ ಇದೆ ನೋಡಿ, ಬ್ರ್ಯಾಂಡೆಡ್ ಈ ಥರ ಸ್ಟೋಲ್ಸ್ ಇದೆ, ಪ್ರತಿಯೊಂದು ಈ ಥರ ಇದೆ.
ಹಾಂ
M R P up to four ninety nine ಇದೆ.
ಓಕೆ.
ಇದು ಕೂಡ ಫ್ಲಾಟ್ ನೈಂಟಿ ನೈನ್ ಕೊಡ್ತಾ ಇದ್ದೀನಿ.
ವಾವ್, ಇವೆಲ್ಲ ಶೋರೂಮಲ್ಲಿ ಹೋದರೆ ಮಿನಿಮಮ್ ಅಂದರೂ ನಿಮಗೆ ಫೋರ್ ನೈಂಟಿ ನೈನ್ ಇದ್ದೇ ಇರುತ್ತೆ ಎಮ್ ಆರ್ ಪಿ ಮೇಲೆ.
ಎಸ್, ಫಾರ್ಟಿ ಪರ್ಸೆಂಟ್ ಕೊಡ್ಬೋದು ಅಥವಾ ಫಿಫ್ಟಿ ಪರ್ಸೆಂಟ್ ಕೊಡ್ಬೋದು.
ಎಸ್ ಹೌದು.
ನಾನು ಫಸ್ಟೇ ಹೇಳ್ಬಿಟ್ಟೆ ತಲೆ ಕೆಟ್ಟಿರೋ ಸೇಲ್ ಅಂತ. ಸೊ ನೀವು ನೋಡ್ಕೊಂಡು ಬಂದರೆ ಅರ್ಥ ಆಗುತ್ತೆ. ಈ ಥರ branded bags M R P up to eight hundred ಇದೆ, ಫ್ಲಾಟ್ ನೈಂಟಿ ನೈನ್ ಕೊಡ್ತಾ ಇದ್ದೀನಿ.
ಹಾಂ ಓ ಬ್ಯಾಗು ನೈಂಟಿ ನೈನಾ ಮೇಡಮ್?
ನೋಡಿ ಸಖತ್ತಾಗಿದೆ ನೋಡಿ.
ಓ ತುಂಬ ಚೆನ್ನಾಗಿದೆ ಅಲ್ವಾ ಮೇಡಮ್? ಹೌದು.
ಅದಕ್ಕೆ ಈ ಹೆಣ್ಮಕ್ಳು ಈ ಆಫರ್ಸ್ ಎಲ್ಲ ಯೂಸ್ ಮಾಡ್ಕೊಳ್ಳಿ. ಇಂಪೋರ್ಟೆಡ್ Pants ಇದೆ, flat ninety nine.
ಓ ಓ pant ninety nine.
Market price market price thousand three hundred ಇದು.
ಹೌದು.
ಬನ್ನಿ ಪ್ರೂವ್ ಮಾಡ್ತೀನಿ ನಾನು.
Yes.
Beautiful cotton T shirts flat ninety nine.
O T shirt ninety nine.
M R P M R P ನೀವೇ ನೋಡ್ಬೋದು, ತೌಸಂಡ್ ಟೂ ಹಂಡ್ರೆಡ್ ಇದೆ
ಹೌದು, ಈ ಥರ ನೋಡಿ. ಹೌದು, ಎಲ್ಲ ಬ್ರ್ಯಾಂಡೆಡ್ ಇರುತ್ತೆ ನಿಮಗೆ, ಬ್ರ್ಯಾಂಡೆಡ್ ಎಮ್ ಆರ್ ಪಿ ಎಲ್ಲ ನಿಮಗೆ.
ನೋಡಿ. ಫ್ಲಾಟ್ ನೈಂಟಿ ನೈನ್ ಕೊಡ್ತಾ ಇದ್ದೀನಿ.
ಹೌದು.
ಅಷ್ಟಕ್ಕೆ ಅಲ್ಲ ನೋಡಿ, Slippers, ಶೂಸು, ಸ್ಯಾಂಡಲ್ಸು ನೋಡಿ, ಬ್ಯೂಟಿಫುಲ್ ಸಖತ್ತಾಗಿದೆ.
ಹೋ ಓ
ಒಂದೊಂದು ಈ ಥರ ಪ್ಯಾಕಿಂಗ್ ಸಮೇತನೇ ಇದೆ. ಈ ಆಫರ್ಸ್ ಯೂಸ್ ಮಾಡ್ಕೊಳ್ಳಿ.
ಹೌದು.
M R P up to eight hundred, flat ninety nine ಕೊಡ್ತಾ ಇದ್ದೀನಿ.
ಓ Slipper ninety nine branded.
Slipper ninety nine ಕೊಡ್ತಾ ಇದ್ದೀನಿ.
ಏನು ಮೇಡಮ್ ಇಷ್ಟೊಂದು ಕಡಿಮೆಗೆ ಹೇಗೆ ಕೊಡ್ತಾ ಇದ್ದೀರಾ?
ಅದಕ್ಕೆ December sale, year end sale, ಮತ್ತು ಖುಷಿ ಖುಷಿಯಾಗಿ ಜನಗಳು ನ್ಯೂ ಇಯರ್ ಸೆಲೆಬ್ರೇಟ್ ಮಾಡಲಿ. ಎವ್ರಿ ಅವರ್ ಎವ್ರಿ ಮಿನಿಟ್ ಕೂಡ ಬಟ್ಟೆ ಚೇಂಜ್ ಮಾಡ್ಕೋತಾ ಇರ್ಬೋದು, ಬಿಂದಾಸಾಗಿ ಪಾರ್ಟಿ ಮಾಡ್ಬೋದು.
ಎಸ್, ಈ ಥರ ನೋಡಿ ಪ್ರತಿಯೊಂದರಲ್ಲೂ ತುಂಬ ಡಿಸೈನ್ ವೆರೈಟಿ ಸಿಕ್ಕೇ ಸಿಗುತ್ತೆ ನಿಮಗೆ.
ಸೊ ಫ್ರೆಂಡ್ಸ್, ನೆಕ್ಸ್ಟ್ ಸೆಕ್ಷನ್ ನೋಡಿ, ಐದು ಕುರ್ತಿ ನೈನ್ ನೈಂಟಿ ನೈನ್ ರುಪೀಸಿಗೆ ಸಿಗ್ತಾ ಇದೆ.
ಓಕೆ
ಒಂದೇನ ತಗೊಂಡ್ರೆ ತ್ರೀ ಹಂಡ್ರೆಡ್ ಫೋರ್ ಹಂಡ್ರೆಡ್ ಆಗುತ್ತೆ. ಯಾವಾಗಲೂ ಪ್ರಗತಿನಲ್ಲಿ ಫೈವ್ ಪೀಸ್ ತಗೊಳ್ಳಿ, ಆರಾಮಾಗಿ wholesale ರೇಟ್ ಕೊಡ್ತೀನಿ ನಾನು.
ಎಸ್.
ನೋಡಿ, five piece triple nine.
Okay, ಐದು ಪೀಸ್ ತೊಗೊಂಡ್ರೆ ಬ್ರ್ಯಾಂಡೆಡ್ ಕುರ್ತಿ ನಿಮಗೆ ತ್ರಿಬಲ್ ನೈನ್ ಸಿಗ್ತಾ ಇದೆ. ಎಷ್ಟು ಡಿಸೈನ್ ಸಿಗುತ್ತೆ ಮೇಡಮ್ ಇದರಲ್ಲಿ?
ಡಿಸೈನ್ಸ್ ನೀವೇ ಕವರ್ ಮಾಡ್ಕೋದು ನೋಡಿ, ಇಲ್ಲಿ ಮೋರ್ ದೆನ್ ಫಿಫ್ಟಿ ಇರ್ಬೋದು ಸರ್.
Sizes madam?
Sizes ಬಂದು up to two X L ಮಾತ್ರ ನೈನ್ ನೈಂಟಿ ನೈನ್ ಸಿಗೋದು.
ಹ್ಞೂ
ಪ್ಲಸ್ ಸೈಜ್ ಇದೆ, ಅದನ್ನು ಬಿಂದಾಸ್ ಆಫರ್ ಕೊಟ್ಟಿದ್ದೀನಿ, ಅದು ಸಪ್ರೇಟಾಗಿ ನೋಡೋಣ. ಸೊ ಫ್ರೆಂಡ್ಸ್, ನೀವು ನೋಡ್ತಾ ಇರೋ ಈ ವೆಸ್ಟರ್ನ್ ಟಾಪ್ಸ್ ಎಲ್ಲ ನೋಡಿ, ಒಂದು ತೊಗೊಂಡ್ರೆ ಫೋರ್ ಹಂಡ್ರೆಡ್ ರುಪೀಸ್, ನಾಲ್ಕೆ ನಾನು ತೊಗೊಂಡ್ರೆ ತೌಸಂಡ್ ಕವರ್ ಮಾಡ್ಕೋಬೋದು. ಇದು ಸ್ಯಾಂಪಲ್ಸ್ಗೆ ಮಾತ್ರ ಹಾಕಿಟ್ಟಿದ್ದೀನಿ ನೋಡಿ, ಸ್ಯಾಂಪಲ್ಸ್ಗೆ ಹಾಕಿಟ್ಟಿದ್ದೀನಿ.
ಹ್ಞೂ
ತುಂಬಾನೇ ಕ್ವಾಂಟಿಟಿ ಇದೆ, ಮೋರ್ ದೆನ್ ತೌಸಂಡ್ ಪೀಸಸ್ ಅಂತ ಕೂಡ ಹೇಳ್ಬೋದು. ಸೊ ಫ್ರೆಂಡ್ಸ್ ನೋಡಿ, ಇಲ್ಲಿರೋ western collections complete branded western collections ಇದೆ ನೋಡಿ, ಎಷ್ಟು ಇದೆ ನೋಡಿ. ಈ ಥರ ಲಾಂಗ್ ನೋಡಿ, ಈ ಥರ ಲಾಂಗ್ ಗೌನ್ಸ್ ಕೂಡ ಇದೆ.
ಓಕೆ.
ಇದೆಲ್ಲ ಯಾವುದೇ ತೊಗೊಂಡ್ರು ಒಂದು ತೊಗೊಂಡ್ರೆ ಫೋರ್ ನೈಂಟಿ ನೈನ್, ಎರಡು ತೊಗೊಂಡ್ರೆ ಒಂದು ಫ್ರೀಯಾಗಿ ತೊಗೊಂಡೋಗ್ಬೋದು,
ಓ, ಹಂಗಂದ್ರೆ ಸಾವಿರ ರೂಪಾಯಿಗೆ ಮೂರು ಸಿಗ್ಬಿಡುತ್ತೆ.
ಮೂರು ಬರುತ್ತೆ. ಎಸ್
ಓ ಸೂಪರ್. ಈ ಥರ ನೋಡಿ ನಿಮಗೆ ತುಂಬಾ ವೆರೈಟೀಸ್ ಇದೆ. ಇವೆಲ್ಲ ಸಾವಿರ ರೂಪಾಯಿಗೆ ಮೂರು ಹೇಗೆ ಮೇಡಮ್?
ನೋಡಿ ಎಷ್ಟು ಚೆನ್ನಾಗಿದೆ ನಿಜವಾಗ್ಲೂ.
ಹೊರಗಡೆ ಎಲ್ಲ ಸಾವಿರ ರೂಪಾಯಿ ಮೇಲೆ ಒಂದಕ್ಕೇನೆ ಇರುತ್ತೆ.
ಅದಕ್ಕೆ ಎಸ್ ಹಂಡ್ರೆಡ್ ಪರ್ಸೆಂಟ್ ಪ್ರತಿಯೊಂದರಲ್ಲೂ ಟ್ಯಾಗು ಇದೆ, ನೀವು ಚೆಕ್ ಮಾಡ್ಬೋದು ನೋಡಿ.
ಹೌದು
ಅದೇ ಪ್ರಗತಿ ಇಯರ್ ಎಂಡ್ ಸೇಲಲ್ಲಿ ಸ್ಪೆಷಲು ನೋಡಿ, beautiful long gowns, buy one five hundred, buy two get one free ಆಗಿದೆ. ಬಂದು ವಿಸಿಟ್ ಮಾಡಿ ಚೆಕ್ ಮಾಡಿ ತಗೊಳ್ಳಿ. Sizes up to double X L.
ಹೌದು, ಬೇಗ ಬಂದವ್ರಿಗೆ ಸಿಗುತ್ತೆ. ಯಾಕಂದರೆ ಈ ಒಂದು ಧಮಾಕ ಆಫರ್ ನಿಮಗೆ ಬೇಗ ಸಿಗಲ್ಲ. ಇದನ್ನು ಎಲ್ಲ ಸಾವಿರ ರೂಪಾಯಿಗೆ ಮೂರಾ ಮೇಡಮ್?
ನಿಜವಾಗ್ಲೂ ಅದನ್ನು ಸಾವಿರ ರೂಪಾಯಿಗೆ ಮೂರೇನೆ.
ಓ, ತುಂಬ ಚೆನ್ನಾಗಿದೆ ಅಲ್ವಾ ಮೇಡಮ್?
ಎಸ್, ನೀವು ನೋಡ್ತಾ ಇರೋ ಈ ಕಾರ್ಡ್ ಸೆಟ್ ಕಲೆಕ್ಷನ್ಸು ನೋಡಿ, ಈ ಥರ ಕಾರ್ಡ್ಸ್ ಬರುತ್ತೆ. ಫ್ಲ್ಯಾಟ್ ಫೋರ್ ನೈಂಟಿ ನೈನ್ಗೆ ಸೆಟ್ಗಳು ಸಿಗ್ತಾ ಇದೆ. ದಯವಿಟ್ಟು ಇದನ್ನು ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ನೋಡಿ, pant with top with four ninety ನೈನ್ಗೆ starting price.
wow, with pant ಇರುತ್ತೆ, ಬರೀ four ninety ನೈನ್ಗೆ.
ನೋಡಿ, ಈ ಸೆಕ್ಷನ್ ಎಲ್ಲ ಕಂಪ್ಲೀಟಾಗಿ ಕವರ್ ಮಾಡ್ಬೋದು. ಇದು ಕೂಡ ನೋಡಿ ಲಾಸ್ಟ್ ಫ್ಯೂ ಪೀಸಸ್ ಇದೆ ಅಂತ ಇದನ್ನು ಕೂಡ ಆ ರೇಟಿಗೆ ಹಾಕ್ಬಿಟ್ಟಿದ್ದೀನಿ.
ಓಕೆ,
ಇದು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಎಲ್ಲೂ ಸಿಗಲ್ಲ. ಬ್ಯೂಟಿಫುಲ್ ತ್ರೀ ಪೀಸ್ ಸೆಟ್ ಇದೆ, ಫ್ಲ್ಯಾಟ್ ಫೋರ್ ನೈಂಟಿ ನೈನ್ ಇದೆ, ಇಷ್ಟೇ ಇದೆ, ಅದಕ್ಕೆ ಆ ಪ್ರೈಸ್ ಹಾಕಿರೋದು.
ಹೌದು.
ಸೊ ಬಂದು ಇಲ್ಲಿ ಖಾಲಿ ಆಗೋಯ್ತು ಅಂತ ಹೇಳೋಂಗಿಲ್ಲ. ಫ್ರೆಂಡ್ಸ್, ನೀವು ನೋಡ್ತಾ ಇರೋ ನೋಡಿ ಈ ಕಡೆ ಕಂಪ್ಲೀಟ್ ಈ ಸೆಕ್ಷನ್ ಬಂದು ಫ್ಲ್ಯಾಟ್ ಏಯ್ಟ್ ನೈಂಟಿ ನೈನ್. ಒಂದು ತೊಗೊಂಡ್ರೆ ಏಯ್ಟ್ ನೈಂಟಿ ನೈನ್ ರುಪೀಸ್ ಇದೆ. ಆ ಏಯ್ಟ್ ನೈಂಟಿ ನೈನ್ ರುಪೀಸ್ಗೆ ಎಷ್ಟು ವರ್ತ್ ತೋರಿಸ್ತೀನಿ ನೋಡಿ.
ಓ
ಬ್ಯೂಟಿಫುಲ್ ಜೈಪುರಿ ಕಾಟನ್ ಕಲೆಕ್ಷನು ನೋಡಿ, ಇದು ವಿತ್ ಶರಾರ ಪ್ಯಾಂಟು.
ಹೌದು, ಈ ಥರ ನೋಡಿ ಫುಲ್ ನಿಮಗೆ ಈ ಥರ ಡಿಸೈನಲ್ಲಿ ನಿಮಗೆ ಸಿಗ್ತಾ ಇದೆ.
ನಿಜವಾಗ್ಲೂ ಎಷ್ಟು ಸಲ ಬೇಕಾದರೂ ಬ್ಯೂಟಿಫುಲ್ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ. ಒಂದು ತೊಗೊಂಡ್ರೆ flat eight ninety nine. In case ಮೂರೇನಾನ ತೊಗೊಂಡ್ರೆ ಒಂದು ಫ್ರೀಯಾಗೆ ತೊಗೊಂಡೋಗ್ಬೋದು, ಒಂದು ಫ್ರೀ.
ವಾವ್, ಇದರಲ್ಲೂ ಮೂರು ತೊಗೊಂಡ್ರೆ ಒಂದು ಫ್ರೀ ಸಿಗತ್ತೆ. ಓ ಸೂಪರ್.
ಎಸ್, ಅದಕ್ಕೆ ವಿಡಿಯೋನ ನಿಧಾನಕ್ಕೆ ಸ್ಕಿಪ್ ಮಾಡದೆ ನೋಡಿ, ಆಫರ್ಸ್ ಕೂಡ ಅರ್ಥ ಆಗುತ್ತೆ. ನಮ್ಮ ಸ್ಟಾಫ್ಸ್ ಕೂಡ ನಿಮಗೆ ಚೆನ್ನಾಗಿ ಕೋಆಪ್ರೇಟ್ ಮಾಡ್ತಾರೆ, ಎಕ್ಸ್ಪ್ಲೈನ್ ಮಾಡ್ತಾರೆ, ಎಲ್ಲ ನೀಟಾಗಿ ತೊಗೊಂಡೋಗ್ಬೋದು.
ಓಕೆ, ಹೌದು.
ಬ್ಯೂಟಿಫುಲ್ ಆಫರ್ ಇದು. ಆ್ಯಕ್ಚುಲಿ ನನಗಿದರಲ್ಲಿ ನಿಜವಾಗ್ಲೂ ಝೀರೋ ಪರ್ಸೆಂಟ್ ಪ್ರಾಫಿಟ್ ಸಿಗುತ್ತೆ, ಬಟ್ ನಾನು ಜನಗಳಿಗೋಸ್ಕರ ಏನಾದ್ರು ಜೆನ್ಯೂನಾಗಿ ಮಾಡಬೇಕು ಅಂತ ಮಾಡ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಕುರ್ತಿ ಧಮಾಕ, ಕುರ್ತಿ ಮೇಳ ಏನು ಬೇಕಾದರೂ ಹೇಳ್ಬೋದು. ಈ ಈ ಸೆಕ್ಷನಲ್ಲಿ ಸ್ಪೆಷಲ್ ಆಫರ್ ಏನು ಅಂತಂದರೆ, ಆಲ್ರೆಡಿ ಎಮ್ ಆರ್ ಪಿ ಬಂದು ತೌಸಂಡ್ ಫೈವ್ ಹಂಡ್ರೆಡ್ ಸ್ಟಾರ್ಟ್ ಆಗ್ತಾ ಇದೆ. ಈಗ ಡಿಸೆಂಬರ್ ಎಂಡ್ ಸೇಲಲ್ಲಿ ಒಂದು ತೊಗೊಂಡ್ರೆ ಏಯ್ಟ್ ಹಂಡ್ರೆಡ್ ರುಪೀಸು, ಎರಡು ತೊಗೊಂಡ್ರೆ ಒಂದು ಫ್ರೀಯಾಗಿ ತೊಗೊಂಡೋಗ್ಬೋದು.
ವಾವ್, ಎರಡು ತೊಗೊಂಡ್ರೆ ಇದರಲ್ಲೂ ಒಂದು ಫ್ರೀ ಆಫರ್ ನಿಮಗೆ ಇಯರ್ ಎಂಡ್ ಸೇಲಲ್ಲಿ ಸಿಗ್ತಾ ಇದೆ.
ಎಸ್ ಎಸ್ ಸೈಜಸ್ ನಾನು ಬೈ ಟು ಗೆಟ್ ಒನ್ ಅಲ್ಲಿ ಹೇಳ್ತಾ ಇರೋದು small, extra small to double X L.
ಏನೆಲ್ಲ ಸೈಜಸ್ ಇದೆ ಮೇಡಮ್ ಇದರಲ್ಲೂ? Okay,
Plus size separate ಆಗಿ ನೋಡೋಣ ಬಿಡಿ. kurtis ನೋಡಿ ಎಷ್ಟೊಂದು ಕಲೆಕ್ಷನ್ಸ್ ಇದೆ ನೋಡಿ, ಇಷ್ಟೊಂದು ಕಲೆಕ್ಷನ್ಸು ಎಲ್ಲ ಕೂಡ ಬೈ ಟು ಗೆಟ್ ಒನ್ ಫ್ರೀನಲ್ಲಿದೆ. ಸೊ ಫ್ರೆಂಡ್ಸ್, ಆಲ್ರೆಡಿ ತುಂಬ ನಮಗೆ ಪ್ರಗತಿಗೆ ಹೆಸರು ಕೊಟ್ಟಿರೋದೇ ಈ ಒಂದು ಸೆಕ್ಷನು.
ತುಂಬ ಜನಗಳಿಗೂ favourite section buy one get two.
Buy one get two.
Yes, ಒಂದು ತಗೊಂಡ್ರೆ ಎರಡು ಫ್ರೀ, ಒಂದು ತಗೊಂಡ್ರೆ ಎರಡು ಫ್ರೀ. ತುಂಬ ಫೇಮಸ್ ಇದರಲ್ಲಿ ಪ್ರಗತಿ. ಅದೇ ಸೇಲ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬಟ್ ನಾನು ಇದು ಒನ್ ಮಂತ್ ಮಾತ್ರ ಮಾಡಬೇಕು ಅಂತ ಅನ್ಕೊಂಡೆ. ತೊಂದರೆ ಇಲ್ಲ, ಜನಗಳು ಖುಷಿಯಾಗಿದ್ರೆ ಸಾಕು. ನೋಡಿ, ಬೈ ಒನ್ ಗೆಟ್ ಟು ಕೊಡ್ತಾ ಇದ್ದೀನಿ ಈ ಸೆಕ್ಷನ್ ಅಲ್ಲಿ ಮಾತ್ರ. ಫ್ರೆಂಡ್ಸ್, ನಾವಿವಾಗ ಪ್ಲಸ್ ಸೈಜ್ ಸೆಕ್ಷನ್ ಅಲ್ಲಿ ಇದೀವಿ. ನಾನು ಪ್ಲಸ್ ಸೈಜ್ ಫ್ರೆಂಡ್ಸ್ ತುಂಬಾನೇ ಕಸ್ಟಮರ್ಸ್ ಇದ್ದಾರೆ. ಅವರು ಬೇಜಾರು ಮಾಡ್ಕೋತಾ ಇರ್ತಾರೆ, ನಮಗೇನು ಆಫರ್ ಕೊಡಲ್ಲ ನೀವು ಅಂತ. ತುಂಬಾನೇ ಆಫರ್ಸ್ ಕೊಟ್ಟಿದ್ದೀನಿ. ಸ್ಟಾರ್ಟಿಂಗ್ ಫ್ರಮ್ ಟೂ ಫಿಫ್ಟಿ ಇದೆ. ಇಲ್ಲಿಗೆ ಬಂದ್ರೇ ಗೊತ್ತಾಗುತ್ತೆ ನಿಮಗೆ. ಅದಕ್ಕೋಸ್ಕರ ನಾನು ವಾಂಟೆಡ್ ಆಗಿ ಯಾವ್ದು ಯಾವ್ದು ಏನೇನು ರೇಟು ಅಂತ ಹೇಳ್ತಾ ಇಲ್ಲ, ಕಂಪ್ಲೀಟ್ ಈ ಥರ ತೋರಿಸ್ತಾ ಇದ್ದೀನಿ. ಸ್ಟಾರ್ಟಿಂಗ್ ಫ್ರಮ್ ಟೂ ಫಿಫ್ಟಿ ಇದೆ, ಇಲ್ಲಿ ಬನ್ನಿ ಗೊತ್ತಾಗುತ್ತೆ.
ಓಕೆ.
ನೋಡಿ, ನೀವು ನೋಡ್ತಾ ಇರೋ ಈ ಬ್ಯೂಟಿಫುಲ್ ಇಂಪೋರ್ಟೆಡ್ ಕಫ್ತಾನ್.
ಏನ್ ಸೈಜ್ ಇದಾವೆ ಮೇಡಮ್ ಇದೆಲ್ಲ?
ಸೈಜ್ ನೋಡಿ, ಸೈಜ್ ಕಫ್ತಾನ್ ಅಂದ್ರೆ ಅದೇನೆ. ತುಂಬಾ ಖುಷಿಯಾಗಿ starting from extra small till ten X L ಯಾರು ಬೇಕಾದ್ರೂ ಹಾಕೋಬಹುದು ಕಫ್ತಾನ್ಸು.
ಓಕೆ.
ನೋಡಿ, ಈ ತರ ಶಾರ್ಟು, ಮೀಡಿಯಮು, ಲಾಂಗು ಎಲ್ಲ ಕಲೆಕ್ಷನ್ಸ್ ನೋಡಿ.
ಬ್ಯೂಟಿಫುಲ್ ಡಿಸೈನ್ಸ್ ಇರುತ್ತೆ, ಡಿಸೈನ್ ವೈಸ್ ನಿಮಗೆ.
ಎಸ್, ಕಫ್ತಾನ್ ಕಲೆಕ್ಷನ್ಸ್ ತುಂಬಾನೇ ಆಡ್ ಆಗಿದೆ. ಫ್ಲಾಟ್ ಸೆವೆನ್ ನೈಂಟಿ ನೈನ್ ಕೊಡ್ತಾ ಇದ್ದೀನಿ. ಇದರ ಆನ್ಲೈನ್ ಪ್ರೈಸಸ್ ಎಲ್ಲ ತುಂಬಾನೇ ಜಾಸ್ತಿ ಇದೆ, ನಂಬಕ್ಕೆ ಆಗಲ್ಲ. ಪ್ರಗತಿನಲ್ಲಿ ಫ್ಲಾಟ್ ಸೆವೆನ್ ನೈಂಟಿ ನೈನ್ಗೆ ಸಿಗತ್ತೆ ಕಫ್ತಾನ್ಸ್.
Yes,
ಇದೆಲ್ಲ ನೋಡಿ, ಈ ಈ section complete till ten X L ತನಕ ಕುರ್ತಿ ಸಿಗತ್ತೆ.
ಓಕೆ.
ಟೆನ್ ಎಕ್ಸ್ ಎಲ್ ತನಕ ಸೆಟ್ಗಳು ಸಿಗತ್ತೆ. ಫಿಫ್ಟಿ ಫೋರ್ ವೇಸ್ಟ್ ಸೈಜ್ ತನಕ ಜೀನ್ಸ್ಗಳು ಸಿಗತ್ತೆ. ಇದ್ರದ್ದು ಪ್ರೈಸಸ್ ಎಲ್ಲ ಕೇವಲ starting from starting from six ninety nine only. ನೋಡಿ, ಬ್ಯೂಟಿಫುಲ್ ಇಂಪೋರ್ಟೆಡ್ ಡ್ರೆಸ್ಸಸ್.
ಈ ತರ ನೋಡಿ.
ಇದು ಕಂಪ್ಲೀಟ್ ಪ್ಲಸ್ ಸೈಜ್ ಸೆಕ್ಷನು ನೋಡಿ. ಇದೆಲ್ಲ flat seven ninety nine plus size ಫ್ರೆಂಡ್ಸ್ಗೆ ಅಂತಾನೆ ನಾವೇ ಮ್ಯಾನುಫ್ಯಾಕ್ಚರ್ ಮಾಡಿರೋದು.
ಹೌದು. ನೋಡಿ, ಎಲ್ಲ ನಿಮಗೆ ಫೋರ್ಟಿ ಏಟ್ ಸೈಜ್ ಅಲ್ಲಿ ಇದೆ, ಫಿಫ್ಟಿ ಸೈಜ್ ಅಲ್ಲಿ ಇದೆ.
ನೋಡಿ.
ಎಲ್ಲ ಸೈಜ್ ಅಲ್ಲಿ ಸಿಗುತ್ತೆ.
ಈಗ ಟ್ರೆಂಡಿಂಗ್ ಅಲ್ಲಿರೋ ಈ ಕಾರ್ಡ್ ಸೆಟ್ಸ್ ಎಲ್ಲ flat seven ninety nine for plus size ಫ್ರೆಂಡ್ಸ್ಗೆ ಸಿಗತ್ತೆ.
Yes.
ಅದಲ್ಲದೆ ಅವ್ರಿಗೆ ತುಂಬಾನೇ ಐಟಮ್ಸು ತುಂಬ ಆ್ಯಡ್ ಮಾಡಿದೀವಿ. ಎಲ್ಲ ಕೂಡ ಇಯರ್ ಎಂಡ್ ಸೇಲಲ್ಲಿ ಇನ್ಕ್ಲೂಡ್ ಮಾಡಿದ್ದೀನಿ. ಸೊ ವಿಸಿಟ್ ಮಾಡಿ, ಕ್ಲೀನಾಗೆ ಏನು ಆಫರ್ಸ್ ನಡೀತಾ ಇದೆ ಯಾವ ಸೆಕ್ಷನಲ್ಲಿ ಅಂತ ಕ್ಲೀನಾಗೆ ತಿಳ್ಕೊಂಡು ಶಾಪ್ ಮಾಡಿ, ಇಷ್ಟು ಪೇ ಮಾಡಿ ಇಷ್ಟು ತೊಗೊಂಡು ಹೋಗ್ಬೋದು ನೀವು. ಫ್ರೆಂಡ್ಸ್, jeans ನೋಡ್ಬೋದು, ಎಲ್ಲ ಬ್ರ್ಯಾಂಡೆಡ್ ಇದೆ. ಜೀನ್ಸಲ್ಲಿ ಪ್ರತಿಯೊಂದು ಬ್ರ್ಯಾಂಡೆಡ್ ಇದೆ. ಅದರಲ್ಲೂ buy two get one free ಕೊಡ್ತಾ ಇದ್ದೀನಿ. Prices starting from five ninety ನೈನಿಂದ ಇದೆ.
Okay.
By two get one ಕೊಡ್ತಾ ಇದ್ದೀನಿ, ಅದನ್ನು ಕೂಡ ಮಿಸ್ ಮಾಡಕ್ಕೆ ಹೋಗಬೇಡಿ. ನೋಡಿ, ಈ ಥರ ಸ್ಯಾರೀಸ್ ಕಲೆಕ್ಷನ್ಸು ಪ್ರತಿಯೊಂದು ಬ್ರ್ಯಾಂಡೆಡ್ ಇದೆ. M R P up to three thousand ಕೂಡ ಇದೆ. ಇದೆಲ್ಲ ಫ್ಲಾಟ್ ಫೋರ್ ನೈಂಟಿ ನೈನ್ ಕೊಡ್ತಾ ಇದ್ದೀನಿ.
Only four ninety nine.
Yes, in case in case ಯಾರಾನ ನಾಲ್ಕು ಸ್ಯಾರಿ ತಗೊಂಡ್ರೆ ಒಂದು ಸ್ಯಾರಿ ಅದರಲ್ಲೂ ಫ್ರೀ ಆಗಿ ತಗೊಂಡೋಗ್ಬೋದು.
ಓ ಸೂಪರ್. ಈ ತರ ನೋಡಿ, ಇದರಲ್ಲೂ ಆಫರ್ ಶುರು ಆಗಿದೆ. ಒಂದ್ ಎರಡ್ ಮೂರು ತೋರಿಸಿ ಮೇಡಮ್, ಓಪನ್ ಮಾಡಿ.
ಆರಾಮಾಗಿ ನೋಡಿ, ಈ ತರ ಬ್ಯೂಟಿಫುಲ್ ಕಲೆಕ್ಷನ್ಸ್ ನೋಡಿ. ಇದು ಶಿಫಾನ್ ಇದೆ, ಇದು ಮಲ್ ಕಾಟನ್ ಇದೆ, ಪ್ಯೂರ್.
ಓಕೆ.
ಒಂದೊಂದು ಒಂದೊಂದು ಮೆಟೀರಿಯಲ್ ಇದೆ ನೋಡಿ.
ಇದೆಲ್ಲಾನು four ninety nine madam?
Yes, four ninety nine. In case ನಾಲ್ಕು ಸ್ಯಾರಿ ತಗೊಂಡ್ರೆ ಒಂದು ಸ್ಯಾರಿ ಫ್ರೀಯಾಗಿ ಕೊಡ್ತೀನಿ, ತಗೊಂಡೋಗಿ.
ಸೂಪರ್. ಈ ತರ ಇಯರ್ ಎಂಡ್ ಸೇಲ್ ಅಲ್ಲಿ ನೋಡಿ, ಮಿಸ್ ಮಾಡ್ಕೊಳ್ಬೇಡಿ. ತುಂಬಾನೇ ಕಲೆಕ್ಷನ್ ಇದೆ ನಿಮಗೆ ಸಾರೀಸ್ ಅಲ್ಲೂ ಸಹಿತ.
ಸೊ ಫ್ರೆಂಡ್ಸ್, ಒಂದು ಪ್ರೀಮಿಯಂ ಪರ್ಟಿಕ್ಯುಲರ್ ಪರ್ಟಿಕ್ಯುಲರ್ ಆಗಿ ನೋಡಿ, ಒಂದು ಪ್ರೀಮಿಯಂ ಬ್ರ್ಯಾಂಡ್ ಇದೆ ನನ್ನ ಹತ್ರ.
ಈ ಬ್ರ್ಯಾಂಡಲ್ಲಿ ಫ್ಲ್ಯಾಶ್ ಸೇಲ್ ಅಂತ ಮಾಡ್ತಾ ಇದ್ದೀವಿ. Flat seventy percent off on M R P. ನಿಜವಾಗ್ಲೂ ಇದನ್ನು ಯಾರು ಕೊಟ್ಟಿಲ್ಲ. ಇಲ್ಲ ಅಂತಂದರೆ ಆಚೆ ಸೆವೆಂಟಿ ಪರ್ಸೆಂಟ್ ದೊಡ್ಡದಾಗಿ ಹಾಕಿರ್ತಾರೆ, ಒಳಗಡೆ ಹೋದರೆ ಟೂ ಟು ತ್ರೀ ಐಟಮ್ಸ್ ಅಷ್ಟೇ ಇರುತ್ತೆ. ನಾನು ಪರ್ಟಿಕ್ಯುಲರ್ ಒಂದು ಕಂಪ್ಲೀಟ್ ಬ್ರ್ಯಾಂಡೇ ಕೊಡ್ತಾ ಇದ್ದೀನಿ. Flat seventy percent off on M R P, miss ಮಾಡಬೇಡಿ, ತೊಗೊಂಡೋಗಿ.
ಎಸ್, ಇದರಲ್ಲಿ ಏನೆಲ್ಲ ಬರುತ್ತೆ ಮೇಡಮ್ ಐಟಮ್ಸು?
ಇದರಲ್ಲಿ ನೋಡಿ, ಬಾಟಮ್ ವೇರ್ ಈ ಥರ ಪಾರ್ಟಿ ವೇರ್ ಸ್ಕರ್ಟ್ಸ್ ಇದೆ, ಕಂಪ್ಲೀಟ್ ಗೌನ್ಸ್ ಇದೆ.
ಓಕೆ, ಓ ಗೌನ್ಸು ಬರುತ್ತಾ ಸೆವೆಂಟಿ ಪರ್ಸೆಂಟಲ್ಲಿ?
ಇಲ್ಲಿ ನೋಡಿ ನಿಮ್ಗೆ ಗೌನ್ಸು ಬ್ಯೂಟಿಫುಲ್ ಗೌನ್ಸ್ ಇದೆ. ಇದೆಲ್ಲ ಕೂಡ ಬ್ರ್ಯಾಂಡೆಡೇನೆ, ನಿಮಗೆ ಬ್ರ್ಯಾಂಡ್ ನೋಡಿದ್ರೆ ಗೊತ್ತಾಗತ್ತೆ.
ಓ ಹೌದು.
ಲಾಂಗ್ ಗೌನ್ಸ್ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ, ಬ್ಯೂಟಿಫುಲ್.
ಎಸ್, ಈ ಥರ ಇವೆಲ್ಲ ಶೋರೂಮಲ್ಲಿ ನಿಮ್ಗೆ ಏನು ಡಿಸ್ಕೌಂಟ್ ಸಿಗಲ್ಲ, ಇಲ್ಲಿ ಅದೇ ಐಟಮ್ ನಿಮಗೆ ಡಿಸ್ಕೌಂಟ್ ಸಿಗುತ್ತೆ.
ಖಂಡಿತ ಸಿಗಲ್ಲ. ಸೆವೆಂಟಿ ಪರ್ಸೆಂಟ್ ಕೊಡ್ತಾ ಇದ್ದೀನಿ. ದಯವಿಟ್ಟು ಈ ಆಫರ್ನ ಕೂಡ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಯಾಕಂದರೆ ನ್ಯೂ ಇಯರ್ ಬರ್ತಾ ಇದೆ, ಕ್ರಿಸ್ಮಸ್ ಬರ್ತಾ ಇದೆ, ಬಿಂದಾಸಾಗೆ ಪಾರ್ಟಿ ಸೆಲೆಬ್ರೇಟ್ ಮಾಡ್ಬೋದು. Seventy percent off on M R. So friends, video ಎಂಡ್ಗೆ almost ಬಂದ್ಬಿಟ್ವಿ ನಾವು. ಇದನ್ನು ನೀವು ನೋಡ್ಬೋದು, ಕಂಪ್ಲೀಟ್ ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸು. ಇದು ನೀವು ವೆಬ್ಸೈಟಲ್ಲಾನ ಚೆಕ್ ಮಾಡ್ಬೋದು, ಶೋರೂಮ್ಗನ ಹೋಗ್ಬೋದು. ಕಂಪ್ಲೀಟ್ ಎಮ್ ಆರ್ ಪಿ ಅಲ್ಲಿ ಕೊಡ್ತಾರೆ. ಎಮ್ ಆರ್ ಪಿನೇ ನೀವು ಪೇ ಮಾಡಬೇಕು.
ಹ್ಞೂ
ಪ್ರಗತಿನಲ್ಲಿ ಇಯರ್ ಎಂಡ್ ಸ್ಪೆಷಲ್ ಏನು ಅಂತಂದರೆ buy two get two.
Okay,
ಕ್ಲೀನಾಗಿ ಕೇಳಿಸ್ಕೊಳ್ಳಿ, buy two get two free ಕೊಡ್ತಾ ಇದ್ದೀನಿ ಆನ್ ಕಂಪ್ಲೀಟ್ಲಿ ನ್ಯೂ ಆರ್ಟಿಕಲ್ಸ್. ನೀವು ನೋಡಿದ್ರೇ ಇಲ್ಲಿ ಗೊತ್ತಾಗ್ಬೋದು, ನಾವು ಇಟ್ಟಿರೋದು ನೋಡಿದ್ರೇ ಗೊತ್ತಾಗ್ಬೋದು.
ಹೌದು.
ಎಕ್ಸ್ಟ್ರಾ ಸ್ಮಾಲಿಂದ ಡಬಲ್ ಎಕ್ಸ್ ಎಲ್ ತನಕ ಸಿಗುತ್ತೆ. New items buy two get two free. ಅದನ್ನು ಕೂಡ ಕೇಳಿ ತಗೊಂಡೋಗಿ ನೋಡಿ. ಸೆವೆಂಟಿ ಪರ್ಸೆಂಟ್ ಆಫಲ್ಲಿ ಇಷ್ಟೊಂದು ಸ್ಟಾಕ್ಸ್ ಇದೆ. ಪ್ಲೀಸ್ ಈ ಆಫರ್ ಯೂಸ್ ಮಾಡ್ಕೊಳ್ಳಿ.
ಸೊ ಕೊನೆಯಲ್ಲಿ ಇನ್ನೊಮ್ಮೆ location ಹೇಳಿ ಮೇಡಮ್, ಮೇಡಮ್ ಎಲ್ಲಿ ಬರಬೇಕು?
Pragathi International, Mahalaxmi layout. Google map open ಮಾಡಿಕೊಂಡು parathi International Mahalaxmi layout ಅಂತ ಹಾಕಿದ್ರೆ ನೀಟಾಗಿ ಮ್ಯಾಪ್ ಬರುತ್ತೆ, ಎರಡು ಫೋನ್ ನಂಬರ್ಸ್ ಬರುತ್ತೆ, ಟೈಮಿಂಗ್ಸ್ ಬರುತ್ತೆ, ಎಲ್ಲ ಇನ್ಫಾರ್ಮೇಷನ್ಸ್ ಕೂಡ ನಿಮಗೆ ಬೇಸಿಕ್ ಸಿಗುತ್ತೆ. ಹಂಗೂ ನಿಮಗೇನು ಅಟ್ಲೀಸ್ಟ್ ನನಗೇನೋ ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಏನಾದ್ರು ಬೇಕು ಅಂತಂದರೆ ಡಿಸ್ಪ್ಲೇ ಮೇಲೆ ಎರಡು ನಂಬರ್ಸ್ ಡಿಸ್ಪ್ಲೇ ಆಗುತ್ತೆ. ಆರಾಮಾಗಿ ಫೋನ್ ಮಾಡಿ, ಕ್ಲೀನಾಗಿ ಗೈಡ್ ಕೂಡ ಮಾಡ್ತೀವಿ.